ನೀ ಬರೆದ ಕಾದಂಬರಿ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿದಂಥ ಅತಿ ದೊಡ್ಡ ನಟ ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಆಗಿರೋದು ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೀ ಬರೆದ ಕಾದಂಬರಿ ಸಿನಿಮಾ ಅತಿ ದೊಡ್ಡ ಸಿನಿಮಾ ಅಂತಲೂ ಕೂಡ ಹೇಳ್ಬೋದು. ಇನ್ನು ಈ ಸಿನಿಮಾದಲ್ಲಿ ಬಾಲ ಅಭಿನಯ ಮಾಡಿದಂಥ ಅರ್ಜುನ್ ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಹೌದು, ದೊಡ್ಡವರಾದ ನಂತರ ಆ ಅಬ್ಬಬ್ಬ ಎಂಬ ಸಿನಿಮಾನು ಕೂಡ ಇವರು ಮಾಡ್ತಾರೆ. ಆದರೆ ಈ ಸಿನಿಮಾ ಹಿಟ್ ಕಾಣೋದೇ ಇಲ್ಲ. ಇದು 2002 ಮತ್ತು 3ರಲ್ಲಿ ಬರುವಂಥ ಸಿನಿಮಾ. ಇನ್ನು 1992ರಿಂದ 2000 ತನಕ ಬಾಲನಟರಾಗಿ ಸುಮಾರು 40ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಇವರು ಅಭಿನಯಿಸುತ್ತಾರೆ. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ಇನ್ನಿಲ್ಲ ಅನ್ನೋದು ನಿಜಕ್ಕೂ ಶಾಕಿಂಗ್. ಯಾಕೆಂದರೆ ಬರೋಬ್ಬರಿ 25 ವರ್ಷಗಳೇ ಆಗಿ ಹೋಯ್ತು. 25 ವರ್ಷಗಳಿಂದ ಕೂಡ ಚಿತ್ರರಂಗದಿಂದ ದೂರವಾಗಿ ಈಗ ಸದ್ಯ ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡಿಕೊಂಡಿದ್ದಾರೆ. ಅಬ್ಬಬ್ಬ ಎಂಥ ಹುಡುಗ ಎಂಬ ಸಿನಿಮಾವನ್ನು ಮಾಡಿ ಅದು ಕೂಡ ಫ್ಲಾಪ್ ಆದ ನಂತರ ಅರ್ಜುನ್ ಅವರು ಇದು ಯಾವಾರನೇ ಬೇಡ ಅಂತ ಹೇಳಿ ಸಿನಿಮಾನೇ ಬಿಟ್ಟರು. ಇನ್ನು ತೆಲುಗು, ತಮಿಳು, ಕನ್ನಡದಲ್ಲಿ ಸೇರಿ ಸುಮಾರು 45ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಬಾಲನಟರಾಗಿ ಕೆಲಸ ಮಾಡಿದರೆ ಇಲ್ಲಿ ನೀ ಬರೆದ ಕಾದಂಬರಿ ದೊಡ್ಡ ಮಟ್ಟಿಗೆ ಹೆಸರು ತಂದು ಕೊಡುತ್ತೆ. ಇನ್ನು ಪುಟಾಣಿ ಏಜೆಂಟ್ 123 ಸಿನಿಮಾನು ಕೂಡ ಅವರಿಗೆ ಅತಿ ದೊಡ್ಡ ಹೆಸರು ಕೂಡ ತಂದು ಕೊಡುತ್ತೆ ಅರ್ಜುನ್ ಅವರಿಗೆ ಆಗಿನ ಸಂದರ್ಭದಲ್ಲಿ. ಆದರೆ ಬಾಲನಟನಾಗಿ ಯಶಸ್ವಿಯಾದಂಥ ಇವರು ದೊಡ್ಡವರಾದ ನಂತರ ಯಶಸ್ಸು ಕಾಣಲಿಲ್ಲ. ಇದೇ ಕಾರಣಕ್ಕೆ ಸಿನಿಮಾ ರಂಗದಿಂದ ದೂರವಾದರು. ಹೀಗಾಗಿ ಅರ್ಜುನ್ ಅವರು ಏನಿಲ್ಲ ಅಂತ.